ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ EduQuestAishu. ನಾನಿವತ್ತು ಡಿ GUKESH ಅವ್ರ ಬಗ್ಗೆ ಹೇಳ್ತಿದ್ದೀನಿ. ಡಿ GUKESH ಅವರು ಈ ಚೆಸ್ನ ಹೇಗೆ ಆಡಿದ್ರು, ಆ ಚಾಂಪಿಯನ್ಶಿಪ್ ಹೇಗೆ ಗೆದ್ದರು ಅಂತ ತಿಳಿಸ್ಕೊಡ್ತೀನಿ. ಡಿ GUKESH ಅವರು ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಆರರಂದು ಚೆನ್ನೈ ಅಂದರೆ ತಮಿಳುನಾಡಿನಲ್ಲಿ ತೆಲುಗು ಕುಟುಂಬದಲ್ಲಿ ಜನಿಸ್ತಾರೆ. ಅವ್ರ ತಂದೆ ಡಾಕ್ಟರ್ ರಜ ರಾಜಾಕಾಂತ್ ಕಿವಿ ಮತ್ತು ಮೂಗು ಗಂಟಲು ಶಸ್ತ್ರಚಿಕಿತ್ಸಕರು ಡಾಕ್ಟರ್ ಅವರು. ಮತ್ತು ತಾಯಿ ಪದ್ಮ ಮತ್ತು ಅವರು ಸೂಕ್ಷ್ಮ ಜೀವಶಾಸ್ತ್ರಜ್ಞರು ಅಂತ ಹೇಳ್ತಾ GUKESH ಅವ್ರ ಬಗ್ಗೆ ಹೇಳ್ತೀನಿ. GUKESH ಅವರು ಏಳನೇ ವಯಸ್ಸಿಗೆ ಚೆಸ್ ಆಡೋದಕ್ಕೆ ಪ್ರಾರಂಭಿಸ್ತಾರಂತೆ. ಎರಡು ಸಾವಿರದ ಹದಿನೈದರಲ್ಲಿ GUKESH ಒಂಬತ್ತನೇ ವರ್ಷದೊಳಗೆ ಇದ್ದಾಗಲೇ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಗೆಲ್ಲುವ ಮೂಲಕ ಫಸ್ಟ್ ಅವರು ಕಾಣಿಸ್ಕೊಂಡ್ರು ಅಂತ ಹೇಳ್ತಾರೆ. ಈ ಆಟ ಆಡಿ ಕೊನೆಯಲ್ಲಿ ಡಿ GUKESH ಅವರು ತುಂಬ ಭಾವುಕರಾಗ್ತಾರೆ. ಅದನ್ನ ಕೊನೆಯಲ್ಲಿ ನೋಡ್ಬೋದು. ಈ ವಿಡಿಯೋ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ, GUKESH ಮತ್ತು ಡಿಂಗ್ ಇಬ್ಬರು ಗೆಲುವಿಗೆ ಒಂದು ಪಾಯಿಂಟ್ ಹಿಂದೆ ಇದ್ದಾಗ ಕೊನೆ ಪಂದ್ಯ ಹದಿನಾಲ್ಕನೇ ವರ್ಚುವಲ್ ನಾಕೌಟ್ ಆಗಿರುತ್ತೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಪ್ರತಿ ಗೆಲುವಿಗೆ ಒಂದೊಂದು ಪಾಯಿಂಟ್ ಡ್ರಾ ಆಗ್ತಾ ಇರುತ್ತೆ. ಅಂದರೆ ಝೀರೋ ಪಾಯಿಂಟ್ ಫೈವ್ ಸಿಗ್ತಾ ಹೋಗುತ್ತೆ. ಹದಿನಾಲ್ಕನೇ ಪಂದ್ಯದಲ್ಲಿ ಬಿಳಿ ಕಾಯಿ ಜೊತೆ ಆಡಿದ್ರಿಂದ ಡಿಂಗ್ ಅವ್ರಿಗೆ ಅನುಕೂಲ ಇತ್ತು. ಬಟ್ ಆದರೆ ಇಲ್ಲಿ ಇಬ್ಬರೂ ಆಟಗಾರರು ತಮ್ಮ ಪ್ರಾಬಲ್ಯ ಮೆರೆಯೋಕ್ಕೆ ಆಗಲಿಲ್ಲ. ಅಂದರೆ ಸೇಮ್ ಸೇಮ್ ಆಗ್ತು ಅಂತ ಅಲ್ಲ, ಪಂದ್ಯ ಸಮಬಲತ್ತ ಸಾಗ್ತು ಅಂತ ಹೇಳ್ಬೋದು. ಆಗ ಚೀನಾದ ಗ್ರ್ಯಾಂಡ್ ಮಾಸ್ಟರ್ ಒಂದು ತಪ್ಪು ಮಾಡಿದ್ರಿಂದ GUKESH ದಾಖಲೆ ಬರೆಯೋಕ್ಕೆ ಸಾಧ್ಯ ಆಯಿತು ಅಂತ ತಿಳಿಸ್ತಾರೆ. ಚಾಂಪಿಯನ್ಶಿಪ್ನಲ್ಲಿ GUKESHನ ಮೂರನೇ ಗೆಲುವು ಇದು. ಡಿಂಗ್ ಎರಡು ಪಂದ್ಯ ಗೆದ್ದು ಉಳಿದ ಒಂಬತ್ತು ಪಂದ್ಯಗಳೇ ಡ್ರಾ ಆಗುತ್ತೆ ಅಂತ. ಮೂರು ಪಂದ್ಯ ಆದಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಚಾಂಪಿಯನ್ಶಿಪ್ಪಲ್ಲಿ ಆರು ಪಾಯಿಂಟ್ ಐದು ಆರು ಪಾಯಿಂಟ್ ಐದು ಅಂದರೆ ಇಬ್ಬರದು ಸಮಬಲ ಇತ್ತಂತೆ. ಫೈಡ್ ನಿಯಮದ ಪ್ರಕಾರ ಒಬ್ಬ ಆಟಗಾರ ಚೆಸ್ ವಿಶ್ವ ಪ್ರಶಸ್ತಿ ಗೆಲ್ಲೋಕೆ ಏಳು ಪಾಯಿಂಟ್ ಐದು ಅಂಕ ಗಳಿಸಬೇಕು. ಅಂದರೆ ಇವರು ಗೆದ್ದಿದ್ದು ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಸೇಮ್ ಸೇಮ್ ಆರು ಪಾಯಿಂಟ್ ಐದು ಇನ್ನೊಂದು ಪಾಯಿಂಟ್ ಇತ್ತು ಅಂತ ಹೇಳ್ತಿದ್ದಾರೆ. ಇಲ್ಲಾಂದರೆ ಚಾಂಪಿಯನ್ಶಿಪ್ಪಲ್ಲಿ ಟೈ ಬ್ರೇಕರ್ ಅಂತ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಸಿಂಗಾಪುರದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನ ಹದಿನಾಲ್ಕನೇ ಪಂದ್ಯದಲ್ಲಿ ಡಿಂಗ್ ಲಿರೆನ್ನರನ್ನು ಸೋಲಿಸಿ ಚೆಸ್ ಇತಿಹಾಸದಲ್ಲೇ ಅತಿ ಕಿರಿಯ ವಿಶ್ವ ಚಾಂಪಿಯನ್ ಆಗಿ ತಮಿಳುನಾಡಿನ ಡಿ GUKESH ಹೊಸ ದಾಖಲೆ ಬರಿ ಬರೆದಿದ್ದಾರೆ ಅಂತ ಹೇಳ್ಬೋದು. ಹದಿನೆಂಟನೇ ವಯಸ್ಸಿಗೆ ವಿಶ್ವ ಚೆಸ್ ಚಾಂಪಿಯನ್ ಗೆದ್ದ ಮೊದಲನೇ ಯುವಕ GUKESH ಅಂತ ಹೇಳ್ಬೋದು. ಅಂದರೆ ಚೆಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋರಿಗೆ ಅಥವಾ ಚೆಸ್ ಆಟ ಗೊತ್ತಿರೋರಿಗೆ ಈ ವಿಡಿಯೋ ತುಂಬ ಅರ್ಥ ಆಗುತ್ತೆ. ಕೊನೇಲಿ ತುಂಬ ಮ್ಯಾಜಿಕ್ ಥರನೇ ಇದೆ, ಅವ್ರು ತುಂಬ ಭಾವುಕರಾಗ್ತಾರೆ. ತುಂಬ ಚೆನ್ನಾಗಿದೆ ವಿಡಿಯೋ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ನಮ್ಮ ಭಾರತೀಯರಾದಂಥ ಡಿ GUKESH ಅವ್ರಿಗೆ ಒಂದು ಕಂಗ್ರ್ಯಾಟ್ಸ್ ಅಂತ ಹೇಳ್ತಾ ಈ ವಿಡಿಯೋ ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತಿದ್ದೀನಿ.